ಆತ್ಮೀಯ ಬಂಧುಗಳೇ, ಶರಣ ಸಂಕುಲಕ್ಕೆ ಸ್ವಾಗತ ತಮಗೆಲ್ಲ. ಇವತ್ತಿನ ವಿಶೇಷ ಅದ್ಭುತವಾಗಿದೆ, ವಿಶೇಷವಾಗಿದೆ, ಕುತೂಹಲ ಸಂಗತಿಯಾಗಿದೆ. ಬನ್ನಿ, ಹಾಗಾದರೆ ಏನು ತಿಳಿಯೋಣ. ಇವತ್ತು ಇತಿಹಾಸ ಪುಟಗಳನ್ನು ಓದುತ್ತಾ ಹೋದಾಗ ಸಿಗುವ ಒಂದು ಅದ್ಭುತ ಪವಾಡ ಪುರುಷ, ಶಿವಯೋಗಿ ಸಾಮ್ರಾಟ ಎನಿಸಿಕೊಂಡವರು, ಮಹಾತ್ಮರಲ್ಲಿ ಅನಿಸ್ಕೊಂಡವರು, ಅದ್ಭುತ ಆಶ್ಚರ್ಯಗಳನ್ನು ಪವಾಡಗಳನ್ನು ಮಾಡಿ ತ್ರಿಕಾಲಜ್ಞಾನಿ, ಸಮಾಜ ಸುಧಾರಕ, ಶಿವಯೋಗಿ ಸಾಮ್ರಾಟ, ತ್ರಿಕಾಲಜ್ಞಾನಿ, ಮಹಾಶಿವಯೋಗಿ, ಜಾತಿ ಭೇದವನ್ನು ಅಳಿಸಿದಂಥವರು ಶ್ರೀ ಅಲಿಪುರದ ತಾತ ಸದ್ಗುರು ಮಹಾದೇವ ತಾತ ತಾತ ಅಂತೇಳಿ ಸಾಕಷ್ಟು ಹೆಸರನ್ನು ಪ್ರಖ್ಯಾತಿಯನ್ನು ಗಳಿಸಿದಂಥವರು ಮಹಾದೇವ ತಾತ ತಾತ ಅಂಥೇಳಿ ಸದ್ಗುರು ಮಹಾದೇವ ತಾತ. ಸುಮಾರು ಮುನ್ನೂರ ತೊಂಬತ್ತೊಂದು ವರ್ಷ ಪವಾಡ ಮಾಡುತ್ತಾ ಬದುಕಿ ಅಚ್ಚರಿಯನ್ನು ಈ ವಿಜ್ಞಾನ ಲೋಕಕ್ಕೆ ಕೊಟ್ಟವರೇ ಅಲಿಪುರದ ತಾತ ಅಂತೇಳಿ ಕರಿತೀವಿ. ಇಷ್ಟು ವರ್ಷ ಈ ಹತ್ತೊಂಬತ್ತು ನೂರ ಶತಮಾನದವರೆಗೆ ಬದುಕಿರೋದು ಅನ್ನೋದು ಕುತೂಹಲ ಅನಿಸಿದರೂ ಕೂಡ ಸತ್ಯವಿದೆ. ಇದಕ್ಕೆಲ್ಲ ಸಾಕಷ್ಟು ದಾಖಲೆಗಳನ್ನು ಸಿಗುತ್ತವೆ, ಇಂದಿಗೂ ಇವೆ. ಅದಕ್ಕೆ ಸಾಕಷ್ಟು ಪುರಾವೆಗಳು ಹಲವಾರು ಮಠದಲ್ಲಿ ನಾವು ನೋಡಲಿಕ್ಕೆ ಇಂದಿಗೂ ಸಿಗುತ್ತವೆ. ಹೀಗಾಗಿ ಇಂದಿನ ಆಧುನಿಕ ಜಗತ್ತಿನಲ್ಲಿ ಮುನ್ನೂರ ತೊಂಬತ್ತೊಂದು ವರ್ಷ ಬದುಕಿ ತೋರಿಸಿದ್ದು ಅಚ್ಚರಿ ವಿಸ್ಮಯಕಾರಿನೇ. ಅದು ಹೇಗೆ ಅಂದರೆ ಬನ್ನಿ. ಇವರು ಜನಿಸಿದ್ದು ಹದಿನೈದು ನೂರ ತೊಂಬತ್ತಾರಲ್ಲಿ, ಸಾವಿರದ ಐದುನೂರ ತೊಂಬತ್ತಾರಲ್ಲಿ ಮೈಸೂರಿನ ನಂಜನಗೂಡಿನಲ್ಲಿ ಇವರು ಜನ್ಮವನ್ನು ತಾಳ್ತಾರೆ. ತಂದೆ ಮರಯ್ಯ ಸ್ವಾಮಿ, ತಾಯಿ ಮಹಾದೇವಮ್ಮನ ಮಗನಾಗಿ ಜನ್ಮವೆತ್ತು ಅವತರಿಸಿ ಬರ್ತಾರೆ. ಗಣೇಶ ಚತುರ್ಥಿ ಅವತ್ತು ಆ ದಿನ ಜನ್ಮ ತಾಳ್ತಾರೆ. ಕೇವಲ ನಾಲ್ಕು ಐದು ವರ್ಷದಲ್ಲಿ ತಂದೆ ತಾಯಿಯನ್ನು ಕಳೆಕೊಂಡು ನೊಂದು ಇನ್ನು ಆ ಬಾಲ್ಯದಲ್ಲಿ ಜೀವನ ಸಾಗಿಸುವುದು ಕಷ್ಟ ಇರುವಾಗ ಮಾವನ ಮನೆಯಾದ ಶ್ರೀಕಂಠಯ್ಯನವರ ಮನೆಯಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ಮುಂದೆ ಗುರುವಿನ ನಂಜುಂಡ ಶಿವಿಗಳಿಂದ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇವರ ಪ್ರಥಮ ಅನುಷ್ಠಾನ ಮಾಡಿ ಸಿದ್ಧಿ ಹಾದಿಯಲ್ಲಿ ಸಾಗ್ತಾರೆ. ಸಿದ್ಧಿ ಪುರುಷರ ಒಂದು ಹಾದಿಯಲ್ಲಿ ಸಾಗ್ತಾರೆ. ಅಲ್ಲಿಂದ ಇವರ ಪಾದಯಾತ್ರೆ ಶಿವಯೋಗ ಯೋಗಿಯಾದಂಥ ಇವರು ಕಾಶಿ ಯಾತ್ರೆ ಕಡೆ ಚಿತ್ತ ಕಾಣುತ್ತೆ. ಅದು ಹೇಗೆ ಹೋದರು ಅನ್ನೋದಕ್ಕೆ ಸಾಕಷ್ಟು ಇಲ್ಲಿ ನಮಗೆ ಪುರಾವೆಗಳು ಸಿಗುತ್ತವೆ. ಸಿದ್ಧಕ್ಷೇತ್ರ ಎಂದ ಸಾಧನೆಗೆ ಬಳ್ಳಾರಿಯ ಅಲ್ಲಿಪುರಕ್ಕೆ ನೆಲೆಸ್ತಾರೆ ಬಂದು. ಹೇಗೆ ಬರ್ತಾರೆ ಅಂದರೆ, ಕಾಶಿಗೆ ಹೋಗಲು ಒಂದು ಕಾರಣ ಇದೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ನಾಲ್ವಡಿ ಕೃಷ್ಣರಾಜರ ನಂತರ ಮಹಾರಾಜ ರಾಣಿಯಾದಂಥ ಲಕ್ಷ್ಮಣ್ಣಿ ಮೈಸೂರನ್ನು ಆಳ್ತಾ ಇದ್ಲು. ಆಗ ತಾತನನ್ನ ಅರಮನೆಗೆ ಇವರ ಪವಾಡ ನೋಡಿ ಅರಮನೆಗೆ ಆಹ್ವಾನಿಸಿ ಕೆಲ ದಿನಗಳು ಅಲ್ಲೇ ನಿಲ್ತಾರೆ ಮಹಾದೇವ ತಾತನವರು. ಅಲ್ಲಿ ಈ ತಾಯಿ ಅಂದರೆ ಮಹಾರಾಣಿ ಲಕ್ಷ್ಮಣ್ಣಿ ಆ ಚಾಮುಂಡಿ ತಾಯಿಗೆ ಫಲಪುಷ್ಪಗಳನ್ನು ಪೂಜೆಗೆಂದು ಓದ ಒಯ್ ಒಯ್ಯುವಾಗ ಆ ಪುಷ್ಪಗಳನ್ನೆಲ್ಲ ಇವರ ಪಾದಕ್ಕೆ ಬಂದು ಬೀಳ್ತಾ ಇದ್ದವು. ಈ ಅಚ್ಚರಿಯನ್ನು ಕಂಡು ಮಂತ್ರಮುಗ್ಧಳಾಗಿ ಶರಣಾಗಿ ಬಿಡ್ತಾಳೆ, ನಿಮ್ಮ ಪವಾಡಕ್ಕೆ ನಾನು ಶರಣಂತೇಳಿ. ಅಲ್ಲಿಂದ ಗುರುಗಳೇ, ನೀವು ಇನ್ನಷ್ಟು ಸಿದ್ಧಿ ಪುರುಷರಾಗಿ ಆ ಸಿದ್ಧಿಗಾಗಿ ನೀವು ಕಾಶಿಗೆ ಹೋಗಿ ಅಂಥೇಳಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಕಾಶಿಗೆ ಕಳಿಸ್ತಾರೆ. ಅಲ್ಲಿಂದ ಇವರು ಏನು ಮಾಡ್ತಾರೆ, ಮರಳಿ ಬರುವಾಗ ಹೈದರಾಬಾದ್ ಪ್ರಾಂತದ ಬಳ್ಳಾರಿಯಲ್ಲಿ ಇವರು ನೆಲೆಸ್ತಾರೆ. ಹೀಗಾಗಿ ಅದೇ ಸಿದ್ಧ ಕ್ಷೇತ್ರ ಅಂತೇಳಿ ಮಾಡ್ತಾರೆ. ಅದುವೇ ಅಲ್ಲಿಪುರ ಅಲ್ಲಿಪುರ ಅಂತೇಳಿ. ಅಲ್ಲಿ ಸ್ವಲ್ಪ ದಿನ ನಿಂತ್ಕೊಂಡು ಮುಂದೆ ಅವರು ಪವಾಡಗಳನ್ನು ಮಾಡುತ್ತಾ ಒಟ್ಟು ಒಂಬತ್ತು ಮಠಗಳನ್ನು ಸ್ಥಾಪನೆ ಮಾಡುವಂಥ ಹೆಗ್ಗಳಿಕೆ ಯಾರ್ದಿದ್ದರೆ ಈ ಅಲ್ಲಿಪುರದ ತಾತನವ್ರದ್ದು. ಹೀಗಾಗಿ ಕರ್ನೂರಿನಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡ್ತಾರೆ, ಬಳ್ಳಾರಿಯಲ್ಲಿ ಅಲ್ಲಿಪುರದಲ್ಲಿ ಒಂದು ಮಠ, ಹಗರಿಬೊಮ್ಮನಹಳ್ಳಿಯ ಹಂಪಸಾಗರದಲ್ಲಿ ಶಿವಕಂಚಿ ಮಠವನ್ನು ಸ್ಥಾಪನೆ ಮಾಡಿದರೆ, ಧಾರವಾಡದ ಶಾಲ್ಮಲಾ ನದಿಯ ಪಕ್ಕದಲ್ಲಿ ತಟದಲ್ಲಿ ಕೈಲಾಸ ಮಠದ ಸ್ಥಾಪನೆ ಮಾಡ್ತಾರೆ, ಆದ್ವಾನಿ ಮಠವನ್ನು ಸ್ಥಾಪನೆ ಮಾಡ್ತಾರೆ, ಮಂತ್ರಾಲಯದ ಹತ್ತಿರುವಂಥ ರಾಜಯೋಗಿ ಮಠವನ್ನು ಸ್ಥಾಪನೆ ಮಾಡ್ತಾರೆ. ರಾಜಗುರುವಿನ ಹತ್ರ ಆ ಗುರುವಿನ ಬಳಿ ಸಂಭಾಷಣೆ ಮಾಡುವಂಥ ಅದ್ವೈತ ಅದ್ಭುತ ಶಕ್ತಿಯನ್ನು ಹೊಂದಿರ್ತಾರೆ. ಹೀಗಾಗಿ ಮುಂದೆ ಅವರು ಬರಬರ್ತಾ ಸಂತ ಶಿಶುನಾಳ ಶರೀಫರಿಗೆ ಧರ್ಮಸ್ಥಳದಲ್ಲಿ ಹೊರಗಡೆ ನಿಂತ್ಕೊಂಡೇ ಶ್ರೀ ಮಂಜುನಾಥನ ದರ್ಶನ ಮಾಡಿಸ್ತಾರೆ. ಎಂಥ ಅದ್ಭುತ! ಅವರ ತಾತನ ಬಗ್ಗೆ ಅವರ ಕೆಲವೊಂದಿಷ್ಟು ಹಾಡುಗಳಲ್ಲಿ ಮಹಾದೇವ ತಾತನ ಹಾಡುಗಳನ್ನು ಸಂತು ಶಿಶುನಾಳ ಶಿಶುನಾಳ ಶರೀಫರು ಹಾಡಿ ಹೊಗಳುತ್ತಾರೆ. ಹೀಗಾಗಿ ಗಂಟೆ ಜಗಟಿಗಳು ಬಾರಿಸ್ತವೆ. ಧರ್ಮಸ್ಥಳದ ಮಂಜುನಾಥನನ್ನು ಹೊರಗಡೆ ನಿಂತ್ಕೊಂಡೇ ದರ್ಶನ ಮಾಡಿಸಿದಂಥ ಖ್ಯಾತಿ ಹೀಗಾಗಿ ತಾತನಿಗೆ ಸಲ್ಲತ್ತೆ.
ಮುಂದೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಬಳ್ಳಾರಿಗೆ ಆಗಮಿಸ್ತಾರೆ. ತಾತನ ಪವಾಡ ಕಂಡು ವಾಲ್ಮೀಕಿ ನಾಯಕ ಆದಂಥ ಗಂಗಲಾಪುರದ ಹನುಮಂತಪ್ಪ ನಾಯಕ ಇವರ ಶಿಷ್ಯನಾಗಿ ಇವರ ಪಡ ಪವಾಡವನ್ನು ನೋಡಿ ಅಲ್ಲಿಪುರದಲ್ಲಿ ನೆಲೆಸಲಿಕ್ಕೆ ಒಂದು ಸ್ಥಳವನ್ನು ಗುರುತಿಸ್ತಾರೆ. ಆದರೆ ಏನು ಮಾಡೋದು, ಅದು ಸರ್ಕಾರಿ ಭೂಮಿಯಾಗಿದ್ದರಿಂದ ಆಗೆಲ್ಲ ಹತ್ತೊಂಬತ್ತು ನೂರ ನಲವತ್ತೆರಡು ಹೈದರಾಬಾದ ಬ್ರಿಟಿಷರೆಲ್ಲ ಆಳ್ತಾಯಿದ್ದರು. ಹೀಗಾಗಿ ಬ್ರಿಟಿಷ್ ಅಧಿಕಾರಿ ಕಲೆಕ್ಟ್ರು ಬಾಲ್ಡೇನು ತನ್ನ ಹೆಂಡತಿ ಸಮೇತ ಅಜ್ಜನ ಪವಾಡ ನೋಡಲಿಕ್ಕೆ ಬರ್ತಾರೆ. ಅದೇ ಸಮಯದಲ್ಲಿ ಅವನ ಹೆಂಡತಿಗೆ ವಿಪರೀತ ಹೊಟ್ಟೆ ಕಾಡುತ್ತೆ, ಹೊಟ್ಟೆಯಲ್ಲಿ ಗಡ್ಡೆ ಇದೆ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಹೇಳಿದರೂ ಕೂಡ ಅವನು ಶರಣಾಗ್ತಾನೆ ಬ್ರಿಟಿಷ್ ಅಧಿಕಾರಿ. ಹೀಗಾಗಿ ಆ ಪವಾಡನ್ನು ಕ್ಷಣದಲ್ಲಿ ಮಾಡಿ ತೋರಿಸಿದ ಕಾರಣ ಆ ಆ ಸ್ಥಳ ರೆಜಿಮೆಂಟ್ಗೆ ಒಳಪಟ್ಟಂಥ ಸ್ಥಳವನ್ನು ನಿಂತ ಜ ಸ್ಥಳದಲ್ಲೇ ಬರೆದುಕೊಟ್ಟಂಥ ಅದೇ ಮಠವೇ ಅಲ್ಲಿಪುರ ಆಗಿ ಮಠವಾಗಿ ನಿಂದಿರುತ್ತೆ. ಮುಂದೆ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಮೈಸೂರಿನ ಜಯಚಾಮರಾಜ ಒಡೆಯರ ಪತ್ನಿ ಲಕ್ಷ್ಮಣ್ಣ ಅವರಿಗೂ ಕೂಡ ಹೊಟ್ಟೆ ನೋವು ಕಾಣುತ್ತೆ. ಇದನ್ನು ಜಯಚಾಮರಾಜ ಒಡೆಯರು ತಾತನಿಗೆ ಒಂದು ಪತ್ರ ಬರೀತಾರೆ. ಈ ಈ ಥರ ಆಗಿದೆ ಲಕ್ಷ್ಮಮ್ಮಗೆ, ಇದಕ್ಕೆ ಏನಾದರೂ ಪರಿಹಾರ ಮಾಡಿ ಅಂತೇಳಿ. ಆಗ ಆ ಪತ್ರ ತಲುಪಿದ ತಕ್ಷಣ ತಾತನವರು ಮೈಸೂರು ಕಡೆ ಪಯಣವನ್ನು ಯಾತ್ರೆಯನ್ನು ಬೆಳೆಸ್ತಾರೆ. ವಿಭೂತಿ ಲೇಪನ ಮಾಡ್ತಾರೆ ಬಂದು. ಆಗ ವಾಸಿಯಾದಾಗ ಮತ್ತೆ ಜಯಚಾಮರಾಜ ಒಡೆಯರು ಹೇಳ್ತಾರೆ, ಸ್ವಲ್ಪ ದಿನ ನೀವು ಇಲ್ಲಿ ನಿಂತ್ಕೊಳ್ಳಿ ಅಂದಾಗ ಅವರು ಮತ್ತೆ ಎಲ್ಲೂ ನಿಲ್ಲದೆ ಮತ್ತೆ ಮರಳಿ ಅವರು ಬಳ್ಳಾರಿಯ ಅಲ್ಲಿಪುರಕ್ಕೆ ಮತ್ತೆ ಪಯಣ ಬಳಸ್ತಾರೆ. ಮುಂದೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ರಾಜ್ಯ ಪುನರ್ವಿಂಗಡಣೆಯ ಕೂಗು ಕೇಳ್ತಾ ಇತ್ತು. ಹೀಗಾಗಿ ಕನ್ನಡದ ಎಲ್ಲ ಪ್ರಾಂತ್ಯಗಳೆಲ್ಲ ಒಡೆದು ಹೋಗುತ್ತವೇನೋ ಅಂತೇಳಿ ಭಾಳಷ್ಟು ಜನ ಭಯಭೀತರಾಗಿದ್ದರು. ಕೋ ಚನ್ನಬಸಪ್ಪ ಇರ್ಬೋದು, ಯಾರೇ ಇರಲಿ. ಹೀಗಾಗಿ ಅವರೆಲ್ಲ ಆತಂಕದಲ್ಲಿದ್ದಾಗ ಯಾವುದು ಏನೂ ಆಗಲ್ಲ, ಅದು ಹೇಗೆ ಇರದೆ ಹಾಗೆ ಇರುತ್ತೆ ಅಂಥೇಳಿ ಆ ತೀರ್ಪು ಕೂಡ ಅಲ್ಲೇ ಸ್ತಬ್ಧವಾಗಿ ನಿಂತ್ಕೊಂಡು ಬಿಡತ್ತೆ. ಅದು ಅಂಥ ಪವಾಡವನ್ನು ಮೆರೆದವರು ಪವಾಡ ಪುರುಷರು. ಹೀಗಾಗಿ ಮುನ್ನೂರ ತೊಂಬತ್ತೊಂದು ವರ್ಷ ನಿರಂತರವಾಗಿ ಅಂದಿನಿಂದ ನಾನು ಹೇಳಿದಂಥ ಆ ಇತಿಹಾಸಗಳನ್ನು ನೋಡಿದಾಗ ಭಾಳಷ್ಟು ಹದಿನೈದು ನೂರ ತೊಂಬತ್ತಾರು ಅಂದರೆ ಸಾವಿರದ ಐದುನೂರ ತೊಂಬತ್ತಾರರಿಂದ ಅವರು ನಿರಂತರವಾಗಿ ಪವಾಡಗಳನ್ನು ಮಾಡ್ಕೋತಾ ಬಂದು ಮೈಸೂರು ಅರಮನೆ ಅಲ್ಲಿ ಕೂಡ ಸಾಕಷ್ಟು ದಾಖಲೆಗಳನ್ನು ನಾವು ನೋಡಲಿಕ್ಕೆ ಸಿಗತ್ತೆ. ಹೀಗಾಗಿ ಆ ಮೈಸೂರು ಅರಮನೆಗೂ ಹಾಗೆ ಎಲ್ಲಕ್ಕೂ ನೂರು ನೂರು ವರ್ಷಗಳನ್ನು ಇತಿಹಾಸಗಳನ್ನು ನಮಗೆಲ್ಲ ದಾಖಲೆಗಳ ಸಮೇತ ಸಿಗ್ತಾ ಇದೆ. ಹೀಗಾಗಿ ಮುನ್ನೂರ ತೊಂಬತ್ತೊಂದು ವರ್ಷ ಬದುಕಿದ್ದು ಅಂತ ನಮಗೆ ಅಚ್ಚರಿ ಆಗುತ್ತೆ, ಅದ್ಭುತ ಅನಿಸುತ್ತೆ. ಸುಮಾರು ಹದಿನೆಂಟು ಅಡಿ ತಮ್ಮ ತಲೆ ಕೂದಲು ಅಂದರೆ ಜಡೆಗಳನ್ನು ಬಿಟ್ಟಿದ್ರು. ಹೀಗಾಗಿ ನೀವೆಲ್ಲ ಚಿತ್ರದಲ್ಲಿ ನೋಡ್ತಿದ್ರಿ ಅವರ ಪೇಟ ಎಷ್ಟು ಎತ್ತರ ಇದೆ. ಹೀಗಾಗಿ ಅದು ಕೂಡ ಅವರ ಎಂದಿಗೂ ಕೂಡ ಅವರು ಸುಕ್ ಅಂದರೆ ಕೂದಲು ಯಾವತ್ತೂ ಒಂದಕ್ಕೊಂದು ಜಟಿಲವಾಗಿ ಯಾವುದೂ ಇದ್ದಿಲ್ಲ, ಸರಳ ಮೃದುವಾಗಿ ಇದ್ದವು, ಯಾವುದೂ ಸುಕ್ಕಾಗಿ ಇರಲಿಲ್ಲ ಅಂಥೇಳಿ ನೋಡಿದಂಥವರು ಮತ್ತು ವರ್ಣನೆ ಕೂಡ ಇತಿಹಾಸ ಪುಟದಲ್ಲಿ ನಮಗೆ ಸಿಗುತ್ತೆ. ಸಾಕಷ್ಟು ಗಂಗಾ ಮಾತೆಯನ್ನು ಒಲಿಸಿಕೊಂಡವರು. ಹೀಗಾಗಿ ಗಂಗಾ ನದಿ ತಟದಲ್ಲಿ ಸಾಕಷ್ಟು ತಪಸ್ಸನ್ನು ನಡೆಸಿ ಸಿದ್ಧಿಯನ್ನು ಪಡೆದು ಗಂಗೆಯಿಂದ ಅಮೃತ ಕಲಶವನ್ನು ಸ್ವೀಕರಿಸಿದ ಕಾರಣ ಹೀಗಾಗಿ ಅವರಿಗೆ ಅಜೀವ ಒಂದಿಷ್ಟು ಜೀವನ ಇಷ್ಟು ನಿರಂತರವಾಗಿ ಸಾಗಿತು. ಹೀಗಾಗಿ ಮಹಾ ಮೃತ್ಯುಂಜಯ ಥರ ಹೀಗಾಗಿ ಅಮರ ಜೀವನ ಪದ್ಧತಿಯನ್ನು ಅನುಸರಿಸಿ ತಮ್ಮ ಪವಾಡಗಳನ್ನು ಮೆರೆದು ಹೋದಂಥವರು ಈ ಅಲ್ಲಿಪುರದ ತಾತ ಮಹಾದೇವ ಸದ್ಗುರು ಸಾಮ್ರಾಟ್ ಶಿವಯೋಗಿ ಅಂಥೇಳಿ ಬಿರುದನ್ನು ಇವರು ಪಡೆದು ಬಹಳಷ್ಟು ಪ್ರಖ್ಯಾತಿಯನ್ನು ಗಳಿಸ್ತಾರೆ. ಹೀಗಾಗಿ ಮುಂದೆ ಅವರೆಲ್ಲ ಧಾರವಾಡ ಶಾಲ್ಮಲ ನದಿಯಲ್ಲಿ ಕೂಡ ಅಲ್ಲಿ ಕೂಡ ಭಾಳಷ್ಟು ಪವಾಡಗಳನ್ನು ಮಾಡ್ತಾರೆ. ಹಲವಾರು ಪವಾಡಗಳನ್ನು ಮಾಡುತ್ತಾ ಮಾಡುತ್ತಾ ಸಾಕಷ್ಟು ಕಡೆ ಎಲ್ಲ ಇವರು ಪವಾಡಗಳನ್ನು ಕೇಳಿ ಬರುತ್ತೆ. ಇದನ್ನು ಹೇಗೆ ನಂಬುವುದು? ಮುನ್ನೂರ ತೊಂಬತ್ತು ವರ್ಷ ಹೇಗೆ ಬದುಕಿದರು ಅನ್ನೋದಕ್ಕೆ ಸಾಕಷ್ಟು ಮಠಗಳಲ್ಲಿ ಅದರ ಉಲ್ಲೇಖ ಪುರಾವೆಗಳು ಸಿಕ್ಕರೂ ಕೂಡ ಒಂದು ಉದಾಹರಣೆಗಾಗಿ ನಿನ್ನೆ ನಡೆದ ಘಟನೆ ಇಂದಿನ ತಂತ್ರಜ್ಞಾನ ಅಥವಾ ಮಾಧ್ಯಮ ಜಗತ್ತಿನಲ್ಲಿ ಸುದ್ದಿವಾಹಿನಿಗಳು ತೋರಿಸಿದ್ದು ನಾವು ನಿಜ ಅಂತ ಹೇಗೆ ನಂಬುತ್ತೀವಿ, ಹಾಗೆ ಇವತ್ತು ನಡೆದಿದ್ದು ತೋರಿಸಿದ್ದು ಸಾಯಂಕಾಲ ಹೌದು ನಡೆದಿರ ನಡೆದಿದೆ ಅಂತೇಳಿ ನಾವು ಹೇಗೆ ನಂಬುತ್ತೀವಿ, ನಾಳೆ ಕೂಡ ನಾವು ನಡೆದ್ದನ್ನು ನಂಬುತ್ತೀವಿ. ಹಾಗೆಯೇ ಹಿಂದೆ ನೂರು ವರ್ಷ ಕಾಲ ಹಿಂದೆ ನಡೆದಿದೆ ಅನ್ನಲಿಕ್ಕೆ ಕೂಡ ಸಾಕಷ್ಟು ದಾಖಲೆಗಳಿವೆ. ಹೀಗಾಗಿ ಹಿಂದಿನ ನೂರು ವರ್ಷ, ಈಗಿನ ನೂರು ವರ್ಷ, ಮುಂದಿನ ನೂರು ವರ್ಷ ಹೇಗೆ ತ್ರಿಕಾಲ ಜ್ಞಾನಿಯಾದಂಥ ಈ ಅಲ್ಲಿಪುರದ ಮಹಾತಾತನವರು ಮೈಸೂರು, ಚಾಮುಂಡಿ, ಧಾರವಾಡ ಸಾಕಷ್ಟು ಕಡೆ ಪವಾಡಗಳನ್ನು ಮಾಡಿದ್ದು ಉಲ್ಲೇಖಗಳು ಸಿಗುತ್ತೆ. ಹೀಗಾಗಿ ಅಮರ ಅನಿಸಿಕೊಂಡು ಭಾಳ ದೀರ್ಘಾವಧಿವರೆಗೆ ಪವಾಡಗಳನ್ನು ಮಾಡಿದ. ಹೀಗಾಗಿ ಅವರಿಗೆ ಸಾಮ್ರಾಟ ಶಿವಯೋಗಿಗಳು ಅನ್ನಿಸ್ಕೋತಾರೆ. ದಾಖಲಿಲ್ಲದೆ ಹಾಗೆಲ್ಲ ಯಾರಿಗೂ ಯಾರಿಗೆ ಕರೀಲಿಕ್ಕಾಗಲ್ಲ. ಭಾಳಷ್ಟು ಪವಾಡ ಮಾಡಿದ ಪುರುಷರ ಹೆಸರು ಅಜರಾಮರವಾಗಿ ಉಳಿತೆ. ಹೀಗಾಗಿ ಮಹಾತ್ಮ ಗಾಂಧಿ ಇರ್ಬೋದು, ಯಾರೇ ಸಿದ್ಧಿ ಪುರುಷರು ಇರ್ಬೋದು, ಸ್ವಾಮಿ ವಿವೇಕಾನಂದರು, ಹಿಂದೆ ಅಷ್ಟೆಲ್ಲ ಅವರ ಪವಾಡಗಳನ್ನು ಅಥವಾ ಅವರ ಕಾರ್ಯಗಳನ್ನು ಸಮಾಜಕ್ಕಾಗಿ ಮುಡಿಪಾಗಿ ಇಟ್ಟಿದ್ದಕ್ಕಾಗಿ ಅವರ ಹೆಸರು ಅಜರಾಮರವಾಗಿ ಉಳಿತೆ. ಹೀಗಾಗಿ ಅವರ ಈ ಶರಣ ಸಂಕುಲ ಮೂಲಕ ತಮಗೆಲ್ಲ ನನಗೆ ಸಂಗ್ರಹ ಆದಂಥ ವಿಷಯಗಳನ್ನು ಸಂಗ್ರಹಿಸಿ, ಮತ್ತು ಮಹಾತ್ಮರ ಚರಿತಾಮೃತ, ವಿಶ್ವಕೋಶದ ಒಂದಿಷ್ಟು ಸಂಗ್ರಹಗಳನ್ನು ತೆಗೆದುಕೊಂಡು, ಜೊತೆಗೆ ಗೂಗಲ್ನ ಸ್ವಲ್ಪ ಸಹಾಯಗಳನ್ನು ಪಡೆದು ಹೀಗೆ ಮುಂದೆ ಸಾಗ್ತಾ ಇದೆ. ಶರಣ ಸಂಕುಲದ ಭಾಗ ಆರಂಭಿಸಿದ್ದೀನಿ. ಹತ್ತೊಂಬತ್ತು ನೂರ ಐವತ್ತು ಇವರು ಸಾಕಷ್ಟು ಪವಾಡಗಳನ್ನು ಮಾಡ್ತಾರೆ. ಹೀಗಾಗಿ ಮುಂದೆ ಇವರು ಮೈಸೂರು ಕಪಿಲಾ ನದಿಯ ಹುಲ್ಲುಹಳ್ಳಿ ಕಪಿಲಾ ಭೃಗು ನದಿ ತಡತ ದುರ್ವಾಸ ಅವತ್ತು ದುರ್ವಾಸ ಮುನಿಗಳಲ್ಲಿ ತಮ್ಮ ತಪಸ್ಯ ಮಾಡಿದ್ದ ಸ್ಥಳವನ್ನು ಇವರು ಆಯ್ಕೆ ಮಾಡ್ಕೋತಾರೆ. ಅವರ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ನಾನು ಇಲ್ಲಿ ಜೀವಂತ ಅಂದರೆ ನನ್ನ ಕೊನೆಯ ಕ್ಷಣ ನಾನು ಇಲ್ಲೇ ಕಳಿಬೇಕಂತೇಳಿ ಅವರ ಮನದಾಳದ ಇಂಗಿತವನ್ನು ವ್ಯಕ್ತಪಡಿಸ್ತಾರೆ. ಆವಾಗ ಮೂವತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ಅಂದರೆ ಮೂವತ್ತು ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಅಲ್ಲಿಪುರದ ಮಹಾನ್ ತಾತ ಬಯಲಲ್ಲಿ ಬಯಲಾಗಿ ಶೂನ್ಯವಾಗಿ ಲೀನವಾಗಿ ಬಿಡುತ್ತಾರೆ, ಸಮಾಧಿಯಾಗಿ ಬಿಡುತ್ತಾರೆ. ಅಂಥ ಪುರುಷರು ಇವತ್ತು ನಮಗೆ ಸಿಗುವುದು ಅಪರೂಪ. ಸುಮಾರು ಪವಾಡಗಳನ್ನು ಮಾಡಿದಂಥ ಪುರುಷರು ಲಕ್ಷದ ತೊಂಬತ್ತಾರು ಶರಣಗಳಲ್ಲಿ ಇವರು ಕೂಡ ಒಬ್ಬರು. ಹೀಗಾಗಿ ಆ ಲಕ್ಷದ ತೊಂಬತ್ತಾರು ಶರಣುಗಳ ನಮಗೆ ಹೆಸರೇ ನೆನಪು ಉಳಿಯುವ ಉಳಿತಾ ಇಲ್ಲ ಇವತ್ತು. ಹೀಗಾಗಿ ಇತಿಹಾಸ ಪುಟಗಳಿಂದ ಮರೆಯಾಗುತ್ತಿರುವ ಶಿವಶರಣರ, ಸಾಧು ಸತ್ಪುರುಷರ, ಸೂಫಿ ಸಂತರ ಕತೆಗಳನ್ನು ಒಂದಿಷ್ಟು ಇತಿಹಾಸ ಪುಟಗಳನ್ನು ಈ ದೃಶ್ಯ ಕಾವ್ಯ ಮೂಲಕ ಒಂದಿಷ್ಟು ಅಚ್ಚಳಿದಂತೆ ಇಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮ ಉತ್ಸಾಹ ನಮಗೆ ಇರಲಿ. ನಿಮ್ಮ ಒಂದು ಪ್ರೋತ್ಸಾಹ, ಒಂದು ಅನಿಸಿಕೆ, ಅಭಿಪ್ರಾಯ ನಮ್ಮ ಚಾನಲ್ ಮೇಲೆ ಇರಲಿ. ಮತ್ತೊಂದು ದಿನ ಮತ್ತಷ್ಟು ಶರಣ ಸಂಕುಲದಲ್ಲಿ ನಾನು ವಿಡಿಯೋ ಮೂಲಕ ತಮಗೆಲ್ಲ ತೋರಿಸ್ತೀನಿ. ಸಾಧ್ಯವಾದಷ್ಟು ಮಟ್ಟಿಗೆ ನನಗೆ ಮಾಹಿತಿ ಗೊತ್ತಿಷ್ಟು ತಿಳಿಸ್ತಾ ಇದ್ದೀನಿ. ಏನಾದರೂ ಬಿಟ್ಟು ಹೋದ ಮಾಹಿತಿಗಳಿದ್ದರೆ ದಯವಿಟ್ಟು ತಿಳಿಸ್ತಾ ಇರಿ. ಮತ್ತು ಏನಾದರೂ ಸುಧಾರಣೆ ಇಂಪ್ರೂವ್ ಮಾಡಬೇಕಾಗಿತ್ತಂದರೆ ಅದು ಕೂಡ ತಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ದಯವಿಟ್ಟು ಕೊಡ್ತಾ ಇರಿ ಅಂತ ಹೇಳುತ್ತಾ, ಇಲ್ಲಿವರೆಗೆ ಅಲ್ಲಿಪುರದ ಸದ್ಗುರು ಮಹಾದೇವ ತಾತನ ಚರಿತ್ರೆಯನ್ನು ನೋಡಿದಿರಿ, ಕೇಳಿದಿರಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತೊಂದು ಶರಣ ಸಂಕುಲದ ಭಾಗ ಭಾಗವನ್ನು ತಗೊಂಡು ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು, ವಂದನೆಗಳು, ಶರಣ ಶರಣಾರ್ಥಿ.